davanagere ಯ ಭಾರತೀಯ ಕಲಾ ಸಂಸ್ಕೃತಿ ಅಕಾಡೆಮಿಯ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಸಾಂಸ್ಕೃತಿಕ ಉತ್ಸವ ಹಾಗೂ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಪ್ರಸ್ತುತತೆ ವಿಚಾರಧಾರೆಯ ಕುರಿತು ರಾಷ್ಟ್ರೀಯ ವಿಚಾರ ಸಂಕಿರಣ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಗರದ ರೋಟರಿ ಬಾಲಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಚಲನಚಿತ್ರ ನಟ ಗುಣವಂತ ಮಂಜು ಉದ್ಘಾಟಿಸಿದರು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ರಾಷ್ಟ್ರೀಯ ಬುದ್ಧ ಶಾಂತಿ ಪ್ರಶಸ್ತಿ, ಶ್ರೀ ಜಗಜ್ಯೋತಿ ಬಸವೇಶ್ವರ ಕಾಯಕ ಪ್ರಶಸ್ತಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಒನ್ ಕನ್ನಡ ನ್ಯೂಸ್ನ ವರದಿಗಾರರಾದ ಅಣ್ಣೇಶ್ ಎಂ ಅವರಿಗೆ ರಾಷ್ಟ್ರೀಯ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅದಡಿ ಮಠದ ಶ್ರೀ ಮುರಳೀಧರ ಸ್ವಾಮೀಜಿ, ಅಕಾಡೆಮಿಯ ಸಂಸ್ಥಾಪಕ ಎನ್ ಮಲ್ಲೇಶ್ ಕುಕ್ವಾಡ, ಶಿವಾನಂದ ದಳವಾಯಿ, ಅಂಜನಪ್ಪ, ಮೋಹನ್ ಕುಮಾರ್, ದಾನಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಆ ಇತಿಹಾಸ ಏನು ಅಂತಂದ್ರೆ, ಯಾಕೆಂದ್ರೆ ನಮ್ಮ ಬಗ್ಗೆ ನಾವು ಹೇಳ್ಕೊಂತಿದೀವಿ ಅಂತಲ್ಲ, ಪ್ರತಿಯೊಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಟ್ರಸ್ಟ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತಿನ ದಿನ ಪ್ರಶಸ್ತಿ ಪ್ರದಾನ ಸ್ವೀಕಾರ ಮಾಡ್ತಿರೋರು ಕೂಡ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಕಳೆದ ನಾಲ್ಕು ದಶಕಗಳಿಂದ ಮಧ್ಯಮ ವರ್ಗದವರಿಗೆ, ದೀನದಲಿತರಿಗೆ ಹಾಗೂ ಕನ್ನಡ ನಾಡು ನುಡಿ ಸಂಸ್ಕೃತಿಗಾಗಿ ದುಡಿದಿರುವಂತಹ ಒಬ್ಬ ವ್ಯಕ್ತಿ. ಸಾಕಷ್ಟು ನಾಲ್ಕು ದಶಕಗಳನ್ನು ತಮ್ಮೆಲ್ಲರಿಗೂ ಗೊತ್ತಿದೆ, ನಲವತ್ತು ಸುಮಾರು ನಲವತ್ತು ವರ್ಷಗಳು. ಅದು ಒಂದೇ ವರ್ಗಕ್ಕೆ ಸೀಮಿತವಾಗಿಲ್ಲ. ಇಡೀ ಕರ್ನಾಟಕದಲ್ಲಿ davanagere, ಮಧ್ಯ ಕರ್ನಾಟಕ davanagere ಜಿಲ್ಲೆಯಲ್ಲಿ ಒಂದು ಸಂಘದಲ್ಲಿ ಸಾಮಾನ್ಯ ಜಿಲ್ಲಾಧ್ಯಕ್ಷರಾಗಿ ಅಹಿಂದ ವರ್ಗಕ್ಕೆ ಮತ್ತೆ ಬಡ ಮಧ್ಯಮ ವರ್ಗದ ವರ್ಗದವರಿಗೆ ಅವರಿಗೆ ಸುಸೂಕ್ತವಾಗಿ ಸುಮಾರು ನಲವತ್ತು ವರ್ಷಗಳ ಕಾಲ ಒಂದು ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ತುಂಬಾನೇ ಶ್ರಮಪಟ್ಟಿರ್ತಾರೆ ಈ ಒಂದು ಭಾರತೀಯ ಅಕಾಡೆಮಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎನ್ ಮಲ್ಲೇಶಪ್ಪ ಕುಕ್ಕಾಡರವರು. ನಾಲ್ಕು ದಶಕಗಳಾದರೂ ಕೂಡ ಯಾವುದೇ ಸರ್ಕಾರಗಳಾಗಿರ್ಬೋದು, ಸಂಸ್ಥೆಗಳಾಗಿರ್ಬೋದು ಅಥವಾ ಇಲಾಖೆಗಳಾಗಿರ್ಬೋದು, ಯಾವುದೇ ರೀತಿಯಾದ ಒಂದು ರಿವಾರ್ಡ್ಸ್ ಅಂದ್ರೆ ಅವಾರ್ಡ್ಸ್ಗಳಾಗಿರ್ಬೋದು, ಪ್ರಶಸ್ತಿ ಆಗಿರ್ಬೋದು, ಅಭಿ ಅಭಿನಂದನೆಗಳನ್ನ ಸಲ್ಲಿಸಿರೋದಿಲ್ಲ. ಈ ರೀತಿಯಾಗಿ ನಾನಾ ವ್ಯಕ್ತಿಗಳು, ಸಾವಿರಾರು ವ್ಯಕ್ತಿಗಳು, ಲಕ್ಷಾಂತರ ವ್ಯಕ್ತಿಗಳು ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇದ್ದಾರೆ. ಆದ್ರೂ ಕೂಡ ನಾನು ಕೇಳ್ತಾ ಇದ್ದೆ, ಯಾಕೆಂದ್ರೆ ಅಕಡ ಅಕಾಡೆಮಿ ಅಧ್ಯಕ್ಷರು ನಮ್ಮ ತಂದೆಯವರು ಶ್ರೀ ಎಂ ಮಲ್ಲೇಶಪ್ಪ ಕುವಾಡ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥವ್ರು. ಏನಪ್ಪ ನೀವು ಇಷ್ಟೆಲ್ಲ ಸರ್ವಿಸಸ್ ಕೊಡ್ತಾ ಇದ್ದೀರಾ, ಸೇವೆಯನ್ನು ಮಾಡ್ತಾ ಇದ್ದೀರಾ, ಯಾರು ಬೇರೆಯವರಿಗೆಲ್ಲ ಅವಾರ್ಡ್ ಸಿಗ್ತಾ ಇದೆ, ನಿಮ್ಗೆ ಯಾಕೆ ಸಿಗ್ತಾ ಇಲ್ಲ ಅಂತ. ಯಾಕೆಂದ್ರೆ ಆ ಒಂದು ಹೋರಾಟದ ಹಾದಿಯಲ್ಲಿ ನಮ್ಮ ಇವತ್ತಿನ ಉದ್ಘಾಟಕರ ಒಂದು ಸಂವಿಧಾನ ಮತ್ತು ರಾಷ್ಟ್ರೀಯ ವಿಚಾರ ಸಂಕಿರಣ ಕುರಿತು ಮಾತನಾಡಲಿರುವ ಡಾಕ್ಟರ್ ವಿಶ್ವನಾಥ್ ಸರ್ ಕೂಡ ಇದ್ದಾರೆ. ಆ ಒಂದು ಕಾಲಘಟ್ಟದಲ್ಲಿ ಅವರು ಕೂಡ ಇದ್ದರು.
ಸವಿ ಎಣಿಸರಿಗೆ ಅಂತ ಇಷ್ಟೇ ನಾನು ಹೇಳೋದು. ನಾನು ಹೇಳೋದೇನಂದ್ರೆ ನಿಮ್ಮ ಹೃದಯ ಕರಗಿ ನಮಗೇನಾದ್ರೂ ಆ ಚಿಂತನೆಗಳಿಗೆ ಜೊತೆಯಲ್ಲಿ ನೀವು ಬಂದಾಗ ಮಾತ್ರ ಸಾಧ್ಯವಾಗಿದೆ. ಅದಕ್ಕೆ ಬಸವಣ್ಣ ಬಹಳ ಅದ್ಭುತವಾಗಿ, ಯಾಕಂದ್ರೆ ಬುದ್ಧನ ಚಿಂತನೆ ನಿನಗೆ ನೀನೇ ದೀವಿಗೆ, ನಿನ್ನಲ್ಲಿ ಅಗೋಚರವಾದಂತ ಶಕ್ತಿ, ಯಾರನ್ನು ನೀನು ನಂಬಲಿಕ್ಕೆ ಹೋಗ್ಬೇಡ, ನಿನ್ನ ಶಕ್ತಿ ನಿನ್ನ ಜ್ಞಾನದ ಬಲದಿಂದಲೇ ಎಲ್ಲವೂ ಸಾಧ್ಯ ಅಂತೇಳಿ ಇಡೀ ಸರ್ವರ ಎಲ್ಲ ಆಸ್ತಿಯನ್ನು ತ್ಯಾಗ ಮಾಡಿರ್ತಕ್ಕಂಥ ಮಹಾನ್ ಸಂಗಮ ಅಂತ ಹೇಳಿದ್ರೆ ಬುದ್ಧ. ಬುದ್ಧನ ಅನುಯಾಯಿಗಳಂದ್ರೆ ಇಡೀ ವಿಶ್ವಾದ್ಯಂತ ಬುದ್ಧ ಪರಂಪರೆ ಕೂಡ ಇವತ್ತಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ಎತ್ತರಕ್ಕೆ ಕೊಂಡೊಯ್ತಕ್ಕಂಥ ಸಂಗತಿ ಕೂಡ ನಮ್ಮ ಮುಂದೆ. ಅಂತ ಬುದ್ಧನನ್ನು ನಾವು ಸ್ಮರಣೆ ಮಾಡ್ತಾ ಜಗಜ್ಯೋತಿ ಬಸವಣ್ಣವರು ಮೊದಲನೇದಾಗಿ ಒಂದು ಐವತ್ತಾರು ಅಕ್ಷರಗಳಲ್ಲಿ ಬರ್ತಕ್ಕಂಥ ಒಂದೇ ಒಂದು ವಚನವನ್ನು ನಿಮ್ಗೆ ಹೇಳ್ಬಿಡ್ತೀನಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಗಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅವರನ್ನು ನುಡಿಯೊಳಗೆ ನಡೆದಿದ್ದರೆ ನಮ್ಮ ಕೂಡಲ ಸಂಗಮನೆಂತುರಿವನಯ್ಯ. ನುಡಿ ಅಂದ್ರೆ ವಚನ, ಮುತ್ತಂದ್ರೆ ಹೆಣ್ಮಕ್ಳಿಗೆ ಮತ್ತೆ ಮುತ್ತಲ್ಲ, ಸ್ವಾತಿ ಮಳೆಯಲ್ಲಿ ಬೀಳ್ತಕ್ಕಂಥ ಹನಿಗಳಿದಾವಲ್ಲ, ಆ ಸ್ವಾತಿ ಮುತ್ತ ಹನಿ ಕಾಯ್ತಕ್ಕಂಥ ನಿನ್ನ ಸಂಗಮ ಇದೆಯಲ್ಲ, ಆ ಸಂದರ್ಭಕ್ಕೆ ನಿನ್ನ ಮಾತು ಮುತ್ತಿರಬೇಕು. ಮಾಣಿಕ್ಯದ ದೀಪ್ತಿ ಅಂದ್ರೆ ಕರಿನಾಗರ ತನ್ನ ಹಾರವನ್ನು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಎಡೆಯನ್ನು ಎತ್ತಿದಾಗ ಅದು ಹೊಳಪು ಬರ್ತದೆ, it is flash. ಅದು ತನ್ನ ಹಾರವನ್ನು ಹುಡುಕ್ತಕ್ಕಂಥ ಸಂದರ್ಭ ನಿನ್ನ ಮಾತಾಗಿರ್ಬೇಕು.